ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿ ದಿನ ಶಿವನಿಗೆ ಷೋಡಶೋಪಚಾರ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಈಗಾಗಲೇ ನಿಮಗೆ ತುಂಬ ಮಾಹಿತಿಗಳು ಕೂಡ ದೊರಕಿದೆ. ಈ ವಿಡಿಯೋದಲ್ಲಿ ಬಹಳನೇ ಸರಳವಾಗಿ 16 ಬಗೆಯಲ್ಲಿ ಹೇಗೆ ಶಿವನ ಪೂಜೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ ಆಸೆ ಇರುತ್ತೆ ಅವರು ಖಂಡಿತವಾಗ್ಲೂ ಈ ಮಾಹಿತಿ ನೋಡಿ ಆಚರಣೆಯನ್ನು ಮಾಡಿ. ಪೂಜೆಗೆ ಸಂಕಲ್ಪ ಎಲ್ಲವನ್ನು ಕೂಡ ಮಾಡೋಕ್ಕೂ ಮುಂಚೆ ಮೊದಲು ನಾವು ಪೀಠವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಶಿವನನ್ನು ಪ್ರತಿಷ್ಠಾಪನೆಯನ್ನು ಮಾಡಲಿಕ್ಕಾಗಿ ಪೀಠವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಒಂದು ತಟ್ಟೆ ಆಗಲಿ ಅಥವಾ ಮಣೆ ಆಗಲಿ, ನೀವು ಅದರ ಮೇಲೆ ಶಿವಲಿಂಗ ಇದ್ದರೆ ಶಿವಲಿಂಗವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಅಥವಾ ಶಿವಲಿಂಗ ಇಲ್ಲ, ಫೋಟೋ ಇದೆ ಪೂಜೆಯನ್ನು ಮಾಡ್ತೀವಿ ಅಂದರೆ ಫೋಟೋವನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರ ಮನೆಯಲ್ಲಿ ಅಭಿಷೇಕಗಳನ್ನು ಮಾಡ್ಕೊಳ್ತೀವಿ ಅಂತ ಆಸೆ ಇರೋರು ಅಥವಾ ಅಭಿಷೇಕವನ್ನು ಮಾಡ್ತೀವಿ ಅಂತನ್ನೋರು ಶಿವಲಿಂಗವನ್ನು ಇಟ್ಟು ಅಕ್ಕಪಕ್ಕದಲ್ಲಿ ದೀಪಗಳನ್ನು ಇಟ್ಟು ನೀವು ಪೂಜೆ ಪ್ರಾರಂಭವನ್ನು ಮಾಡ್ಬೋದು. ಇನ್ನು ಯಾರಿಗೆ ಉಪವಾಸದ ಬಗ್ಗೆ ಮಾಹಿತಿ ಆಗಿರ್ಬೋದು, ಸಂಕಲ್ಪದ ಮಂತ್ರ ಆಗಿರ್ಬೋದು, ಜೊತೆಗೆ ಜಪವನ್ನು ಯಾರು ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ನಾವು ಮಂತ್ರ ಜಪವನ್ನು ಮಾಡ್ತೀವಿ ಅಂದರೆ ಸರಿಯಾದ ವಿಧಾನದಲ್ಲಿ ಯಾವ ರೀತಿ ಮಂತ್ರ ಜಪವನ್ನು ಮಾಡ್ಬೋದು ಅದೆಲ್ಲವನ್ನು ಕೂಡ ಈಗಾಗಲೇ ಎರಡೂ ವಿಡಿಯೋಗಳನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ನಿಮಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ಅದರ ಮಾಹಿತಿಯನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಇವತ್ತಿನ ಒಂದು ವಿಚಾರಕ್ಕೆ ಬರೋಣ. ಮೊದಲು ಅಕ್ಕಪಕ್ಕದಲ್ಲಿ ದೀಪಗಳನ್ನು ಬೆಳಗಿಸ್ಕೊಳ್ಬೇಕು. ತುಪ್ಪದ ದೀಪವನ್ನು ಹಚ್ಚೋರು ತುಪ್ಪದ ದೀಪಗಳನ್ನು ಬೆಳಗಿಸಿ, ಅಥವಾ ಎಳ್ಳೆಣ್ಣೆ ದೀಪ ಬಹಳನೇ ಶ್ರೇಷ್ಠ. ಹಾಗಾಗಿ ಎಳ್ಳೆಣ್ಣೆಯ ಬಳಕೆಯನ್ನು ಮಾಡಿ ನೀವು ದೀಪವನ್ನು ಬೆಳಗಿಸ್ಬೋದು. ಇನ್ನು ಕೆಲವರು ತುಪ್ಪದ ದೀಪ ಒಂದನ್ನೇ ಹಚ್ಚಬೇಕು ಅಂತ ಇದ್ದರೆ ತುಪ್ಪದ ದೀಪವನ್ನು ದೇವರ ಬಲಭಾಗದಲ್ಲಿ ಇಡಿ. ಇನ್ನು ಎಣ್ಣೆಯ ದೀಪವನ್ನು ದೇವರ ಎಡಭಾಗದಲ್ಲಿ ಇಟ್ಕೊಳ್ಬೇಕಾಗತ್ತೆ. ದೀಪ ಪೂಜೆ ಆದ ನಂತರ ಘಂಟ ಪೂಜೆ ಹಾಗೆ ಕಲಶ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಕಲಶ ಪೂಜೆಗೆ ನಾನು ಯಾವಾಗಲೂ ತಿಳಿಸೋ ಹಾಗೆ ಒಂದು ಕಲಶದಲ್ಲಿ ನೀರನ್ನು ಇಟ್ಕೊಳ್ಳಿ. ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಬಿಲ್ವಪತ್ರೆಯನ್ನು ಕೂಡ ಹಾಕಿ, ಹಾಗೆ ಹೂವನ್ನು ಹಾಕಿ ನೀವು ಆ ಕಲಶದ ಮೇಲೆ ಒಂದು ಕೈಯನ್ನು ಇಟ್ಟು ಅಕ್ಷತೆಯನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಕಲಶದ ಮೇಲೆ ಕೈಯನ್ನು ಇಟ್ಟು ನೀವು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಗಂಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಗಣೇಶನ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣೇಶನ ಪೂಜೆಗೆ ನೀವು ಒಂದು ಮಂತ್ರ ಯಾವಾಗಲೂ ಕೂಡ ಹೇಳೋ ಹಾಗೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಗಣಪತಿಗೂ ಕೂಡ ಅಷ್ಟೇ, ಮೊದಲು ಗೆಜ್ಜೆ ವಸ್ತ್ರ ಹಾಗೆ ಅರಿಶಿನ ಕುಂಕುಮ ಗಂಧ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿ, ಹೂವನ್ನು ಸಮರ್ಪಣೆಯನ್ನು ಮಾಡಿ ಯಥಾಶಕ್ತಿ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಧೂಪ ದೀಪ ಮತ್ತು ನೈವೇದ್ಯವನ್ನು ಮಾಡಿಕೊಂಡು ಗಣಪತಿಗೆ ಕೇಳ್ಕೊಳ್ಳಿ. ನಾನಿವತ್ತು ಶಿವರಾತ್ರಿ ಪ್ರಯುಕ್ತವಾಗಿ ಪೂಜೆಯನ್ನು ಮಾಡ್ತಿದ್ದೀನಿ, ನಿರ್ವಿಘ್ನವಾಗಿ ಆ ಪೂಜೆ ಸಾಂಗವಾಗಿ ನೆರವೇರಲಿ ಅಂತೇಳಿ ಮೊದಲು ಗಣಪತಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಂತರ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪಕ್ಕೆ ಯಾವಾಗಲೂ ಕೂಡ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಕೈಯಲ್ಲಿ ಅಕ್ಷತೆ ಮತ್ತು ನಾಣ್ಯ ಹಾಗೆ ಒಂದು ಬಟ್ಟಲಡಿಕೆ ಜೊತೆಗೆ ಹೂವನ್ನು ಹಿಡಿದುಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇನ್ನು ಈಗಾಗಲೇ ಸಂಕಲ್ಪ ಮಂತ್ರವನ್ನು ನಾನು ಹಿಂದಿನ ವಿಡಿಯೋದಲ್ಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಆದರೂ ಕೂಡ ಈ ವಿಡಿಯೋದಲ್ಲಿ ಹಾಕ್ತಿದ್ದೀನಿ. ಇದನ್ನು ನೋಡಿ ನೀವು ಬೇಕಿದ್ರೆ ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಒಂದು ಕಡೆ ಬರೆದಿಟ್ಕೊಂಡ್ರೆ ಪ್ರತಿ ಬಾರಿನೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾದ್ರೆ ಸಂವತ್ಸರ ಹಾಗೆ ಮಾಸ ಮತ್ತು ತಿಥಿ ಅಥವಾ ದಿನ ಇದನ್ನು ನೀವು ಬೇರೆ ಬದಲಾಯಿಸ್ಕೊಂಡು ಬೇರೆ ಒಂದು ಹಬ್ಬ ವ್ರತಗಳಿಗೂ ಕೂಡ ಉಪಯೋಗವನ್ನು ಮಾಡ್ಕೊಳ್ಬಹುದು. ಸಂಕಲ್ಪ ಆದಮೇಲೆ ಧ್ಯಾನವನ್ನು ಮಾಡಿ ಆವಾಹನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಎರಡನ್ನೂ ಕೂಡ ನೀವು ನೀಟಾಗಿ ಮಾಡ್ಕೊಳ್ಬಿಟ್ರೆ ಇನ್ನು ಉಳಿದಂತೆ ಪೂಜೆಯನ್ನು ಸರಳವಾಗಿ ನೀವು ಮಾಡ್ಕೊಳ್ಬೋದು. ಹಾಗಾಗಿ ಮೊದಲು ಧ್ಯಾನವನ್ನು ಮಾಡಿ ದೇವರನ್ನು ಆವಾಹನೆಯನ್ನು ಮಾಡ್ಕೊಳ್ಳಿ. ಅಥವಾ ನಿಮಗೆ ಈ ಒಂದು ಧ್ಯಾನ ಮಂತ್ರ ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಸರಳವಾಗಿ ಇನ್ನೊಂದು ಮಂತ್ರನೂ ಕೂಡ ಹೇಳ್ಕೊಡ್ತೀನಿ. ಅಥವಾ ಆ ಮಂತ್ರವನ್ನು ಕೂಡ ಹೇಳ್ಕೊಂಡು ನೀವು ಧ್ಯಾನವನ್ನು ಮಾಡಿ ಆವಾಹನೆಯನ್ನು ಮಾಡ್ಕೊಳ್ಬೋದು. ಚಂದ್ರಕೋಟಿ ಪ್ರತಿಕಾಶಂ ತ್ರಿನೇತ್ರಂ ಚಂದ್ರಭೂಷಣಂ ಆಪಿಂಗಳ ಜಟಾಜೂಟಂ ರತ್ನಮೌಳಿ ವಿರಾಜಿತಂ ನೀಲಗ್ರೀವಂ ಉತಾರಾಂಗಂ ತಾರಹಾರೋಪಶೋಭಿತಂ ವರದಾಭಯಹಸ್ತಂಚ ಹರಿಣಂ ಚ ಪರಶ್ವತಂ ತತಾನಂ ನಾಗವಲಯಂ ಕೇಯೂರಾಂಗತ ಮುದ್ರಕಂ ವ್ಯಾಘ್ರಚರ್ಮ ಪರಿತಾನಂ ರತ್ನಸಿಂಹಾಸನಸ್ಥಿತಂ ಆಗಚ್ಚ ದೇವದೇವೇಶ ಮರ್ತ್ಯಲೋಕ ಹಿತೇಚ್ಛಯ ಪೂಜಯಾಮಿ ವಿಧಾನೇನ ಪ್ರಸನ್ನ ಸುಮುಖೋ ಭವಃ ಉಮಾಮಹೇಶ್ವರಂ ಧ್ಯಾಯಾಮಿ ಆವಾಹಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡಿಕೊಳ್ಬೇಕು. ಇದಿಷ್ಟು ಕೂಡ ನಮಗೆ ಹೇಳೋಕ್ಕೆ ಬರಲ್ಲ ಅಂತಂದವರು ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಓಂ ಉಮಾಮಹೇಶ್ವರಂ ಧ್ಯಾಯಾಮಿ ಆವಾಹಯಾಮಿ. ಇದಿಷ್ಟನ್ನೇ ಕೂಡ ಹೇಳಿಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಇದನ್ನೂ ಹೇಳೋಕ್ಕೆ ಬರಲಿಲ್ಲ ಅಂದರೆ ಓಂ ನಮಃ ಶಿವಾಯ ಧ್ಯಾಯಾಮಿ ಆವಾಹಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೊಳ್ಳಿ. ನಂತರ ಶಿವನ ಪೂಜೆಗೆ ಬಿಳಿ ಅಕ್ಷತೆಯನ್ನು ಬಳಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಶಿವನಿಗೆ ಬಿಳಿ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಒಡಿದೇ ಇರುವಂಥ ಅಕ್ಕಿ ಹಾಗೆ ಸ್ವಲ್ಪ ತುಪ್ಪ ಜೊತೆಗೆ ಭಸ್ಮವನ್ನು ಮಿಶ್ರಣವನ್ನು ಮಾಡು ಕೂಡ ನೀವು ಇಟ್ಕೊಳ್ಬೋದು. ಶಿವನಿಗೆ ಕೆಂಪು ಅಕ್ಷತೆಯನ್ನು ಬಳಸ್ಕೊಳ್ಬೇಡಿ. ಅಥವಾ ಕೆಲವರು ತಿಲಾಕ್ಷತೆಯನ್ನು ಕೂಡ ಮಾಡ್ಕೊಳ್ತಾರೆ, ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇದಾದ ನಂತರ ನೀವು ಅಕ್ಷತೆಯನ್ನು ಕೈಲಿಟ್ಕೊಂಡು ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ಉಮಾಮಹೇಶ್ವರಾಯ ನಮಃ ಆಸನಾಂ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಅಂದರೆ ಆಸನವನ್ನು ಕೊಡಬೇಕಾಗತ್ತೆ. ಇಲ್ಲಿ ನೀವು ಉಮಾಮಹೇಶ್ವರಾಯ ನಮಃ ಅಂತಾದರೂ ಹೇಳ್ಕೊಳ್ಬೋದು, ಅಥವಾ ಪರಮೇಶ್ವರಾಯ ನಮಃ ಅಂತ ಕೂಡ ಹೇಳ್ಕೊಳ್ಬೋದು, ಅಥವಾ ಸಾಂಬ ಸದಾಶಿವಾಯ ನಮಃ ಅಂತ ಕೂಡ ಹೇಳ್ಕೊಳ್ಬೋದು. ನಿಮ್ಮ ಒಂದು ಶಕ್ತಿ ಭಕ್ತಿ ಅನುಸಾರವಾಗಿ ನೀವು ಹೇಳ್ಕೊಳ್ಳಿ. ನಂತರ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು, ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಉಮಾಮಹೇಶ್ವರಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಉದ್ಧರಣೆ ನೀರನ್ನು ತೋರಿಸಿ ನೀವು ಅರ್ಘ್ಯ ಪಾತ್ರೆಗೆ ಕೆಳಗೆ ಬಿಡಬೇಕಾಗತ್ತೆ. ನಂತರ ಉಮಾಮಹೇಶ್ವರಾಯ ನಮಃ ಹಸ್ತೋಹರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರನ್ನು ತೋರಿಸಿ ಕೆಳಗೆ ಬಿಡಬೇಕಾಗುತ್ತೆ. ನಂತರ ಉಮಾಮಹೇಶ್ವರಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆಯನ್ನು ನೀರನ್ನು ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ಇದರ ನಂತರ ಶಿವನಿಗೆ ನೀವು ಪಂಚಾಮೃತ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಪಂಚಾಮೃತ ಸ್ನಾನಕ್ಕೆ ಏನೆಲ್ಲ ಇರಬೇಕು ಅಂತ ನಿಮಗೆ ಗೊತ್ತು. ಹಾಗಾಗಿ ಹಾಲು, ಮೊಸರು ಮತ್ತು shiva ಅಭಿಷೇಕ ಪ್ರಿಯ ಆಗಿರೋದ್ರಿಂದ ನೀವು ಯಾವ ಅಭಿಷೇಕವನ್ನು ಮಾಡಿದ್ರೂ ಕೂಡ ಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ನಿಮ್ಮ ಶಕ್ತಿ ಅನುಸಾರ ಅಭಿಷೇಕಗಳನ್ನು ಮಾಡ್ಕೊಳ್ಬೋದು. ನಂತರ ಅಭಿಷೇಕವೆಲ್ಲ ಮಾಡಿದ ನಂತರ ನೀವು ಶುದ್ಧೋದಕ ಸ್ನಾನವನ್ನು, ಅಂದರೆ ಪುನಃ ಅಭಿಷೇಕವನ್ನೆಲ್ಲ ಮಾಡಿರ್ತೀರಲ್ಲ, ಅದಕ್ಕೆ ಆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಆ ನೀಟಾಗಿ ಆ ವಿಗ್ರಹವನ್ನು ನೀವು ತೊಳೆದುಕೊಳ್ಬೇಕಾಗತ್ತೆ. ಅದರ ನಂತರ ಆ ವಿಗ್ರಹವನ್ನು ಇಟ್ಟು ನೀವು ವಸ್ತ್ರನ ಧಾರಣೆಯನ್ನು ಮಾಡಬೇಕು. ಅಂದರೆ ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರವನ್ನು ಬಿಳಿ ಗಂಧದಲ್ಲಿ ಅಥವಾ ಭಸ್ಮದ ಒಂದು ಹಚ್ಚಿ ಭಸ್ಮವನ್ನು ಹಚ್ಚಿ ಮಾಡಿರ್ತಾರಲ್ಲ, ಆ ಒಂದು ಗೆಜ್ಜೆ ವಸ್ತ್ರವನ್ನು 16+2 ಗೆಜ್ಜೆ ವಸ್ತ್ರವನ್ನು ಶಿವನಿಗೆ ಏರಿಸ್ಕೊಳ್ಬೇಕಾಗುತ್ತೆ. ಇದರ ನಂತರ ಒಂದು ಭಸ್ಮಧಾರಣೆಯನ್ನು ಮಾಡಿ ನಂತರ ಗಂಧ ಮತ್ತು ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ನಂತರ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದರ ನಂತರ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಶಿವನಿಗೆ ತುಂಬೆ ಹೂವು, ಹಾಗೆ ಎಕ್ಕದ ಹೂವು, ಹಾಗೆ ಗಣಗಲೆ ಹೂವು ಅಥವಾ ಬಿಳಿ ಬಣ್ಣದ ನಂದಿ ಬಟ್ಟಲು ಹೂವು ಬಹಳ ಪ್ರೀತಿ. ಹಾಗಾಗಿ ಈ ಹೂವುಗಳನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಶಿವನಿಗೆ ಬಿಲ್ವಾಷ್ಟಕ ಮಂತ್ರವನ್ನು ಹೇಳ್ತಾ ಬಿಲ್ವಪತ್ರೆಯಲ್ಲಿ ಅರ್ಚನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಶಿವನಿಗೆ ಭಸ್ಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಳಿ. ಶಿವನ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೀವು ಆ ಅಷ್ಟೋತ್ತರವನ್ನು ಭಸ್ಮದಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಇದು ಕೂಡ ಬಹಳ ವಿಶೇಷ. ಅರ್ಚನೆ ಆದ ನಂತರ ಧೂಪ ದೀಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಧೂಪ ದೀಪ ಆದಮೇಲೆ ನೈವೇದ್ಯ. ಶಿವನಿಗೆ ಕಜ್ಜಾಯವನ್ನು ಕೂಡ ನೈವೇದ್ಯವಾಗಿ ಮಾಡ್ತಾರೆ. ಹಾಗೆ ಕೆಲವರು ಒಂದು ಹಣ್ಣುಗಳನ್ನೇ ನೈವೇದ್ಯವನ್ನು ಕೂಡ ಮಾಡ್ತಾರೆ. ಹಾಗೆ ಹಸಿ ಅಕ್ಕಿಯ ತಂಬಿಟ್ಟನ್ನು ಕೂಡ ಕೆಲವು ಭಾಗಗಳಲ್ಲಿ ನೈವೇದ್ಯವಾಗಿ ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆ ಕಡೆ ಯಾವ ರೀತಿ ಇದೆ ನೈವೇದ್ಯಕ್ಕಾಗಲಿ ಅಥವಾ ಪೂಜೆ ಪ್ರಕಾರವಾಗಲಿ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದರ ನಂತರ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಶಿವನಿಗೆ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಲ್ವಾ? ನಿಮ್ದು ಯಾವ ಪೂಜೆಯಲ್ಲಿ ಏನೇ ತಪ್ಪಾಗಿದ್ರು ಕೂಡ ಕ್ಷಮೆ ಮಾಡು ಅಂತೇಳಿ ಕ್ಷಮಾಪಣೆಯನ್ನು ಕೂಡ ಕೇಳಿ. ಹಾಗೆ ಈ ಒಂದು ಮಂತ್ರವನ್ನು ಕೂಡ ಇಲ್ಲಿ ಹಾಕ್ತಿದ್ನಲ್ಲ, ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತತಸ್ತುತೆ.
ವಂದೇ ಶಂಭುಮುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂಣಾಂ ಪತಿಂ ವಂದೇ ಸೂರ್ಯಶಶಾಂಕವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ನಂತರ ನಿಮ್ಮ ಕೈಯಲ್ಲಿ ಅಕ್ಷತೆ ಮತ್ತು ಬಿಲ್ವಪತ್ರೆ ಹಾಗೆ ಹೂವನ್ನು ಹಿಡಿದುಕೊಂಡು ನಿಮ್ಮ ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ಭಗವಂತನಿಗೆ ನೀವು ಆ ಒಂದು ಕೈಯಲ್ಲಿ ಹಿಡಿದಿರುವಂಥ ಅಕ್ಷತೆ, ಬಿಲ್ವಪತ್ರೆ ಎಲ್ಲವನ್ನು ಕೂಡ ಸಮರ್ಪಣೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಪೂಜೆಯ ಒಂದು ವಿಧಾನ ಆಯಿತು. ಬಹಳ ಸರಳವಾಗಿ, ಮಂತ್ರೋಕ್ತವಾಗಿ ಸರಳವಾಗಿ ಹೇಳುವಂಥ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋ ಒಂದು ವಿಧಾನವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇದರ ನಂತರ ನೀವು ಯಾವಾಗ ವಿಸರ್ಜನೆಯನ್ನು ಅಂದರೆ ಯಾವಾಗ ಕದಲಿಸ್ಬೋದು ಅಂತ ಕೇಳಿದ್ರೆ, ಫೆಬ್ರವರಿ 16ನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಕೂಡ ನಾವು ಮತ್ತೊಮ್ಮೆ ಪೂಜೆ ಎಲ್ಲವನ್ನು ಕೂಡ ಮಾಡಿ, ಯಾಕಂದರೆ 4 ಯಾಮದ ಪೂಜೆಯನ್ನು ನೆರವೇರಿಸಿರ್ತೀವಿ. ಅಥವಾ ಸಾಧ್ಯ ಆಗಲ್ಲ ಅನ್ನೋರು ನಾನೀಗಾಗಲೇ ನಿಮಗೆ ಅದನ್ನು ಅಂದರೆ ಸಂಜೆ ವೇಳೆ ಪ್ರಥಮವಾಗಿ ಯಾವ ಒಂದು ಪೂಜೆ ಮತ್ತು ನಿಶಿತಾ ಕಾಲದಲ್ಲಿ ಪೂಜೆಯನ್ನು ಮಾಡಿ ನಂತರ ಬೆಳಗ್ಗೆ ಮತ್ತೊಮ್ಮೆ ಜಾಗರಣೆ ಎಲ್ಲವನ್ನು ಕೂಡ ಮಾಡಿರ್ತೀವಿ. ಅಥವಾ ಮಂತ್ರ ಜಪವನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿ ಆ ಒಂದು ಪರಿಣಾಮಕಾರಿಯಾಗುತ್ತೆ. ಯಾಕಂದರೆ ಜ್ಯೋತಿಷ್ಯದ ಮುಖಾಂತರವಾಗಿ ಕೊಟ್ಟಿರುವಂಥ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಈ ಜಾಗರಣೆ ವೇಳೆ ಆಗಿರ್ಬೋದು ಅಥವಾ ಮಂತ್ರ ಜಪವನ್ನು, ಯಾಕಂದರೆ ಕೆಲವರಿಗೆ ಪೂಜೆಯನ್ನು ಮಾಡಲಿಕ್ಕೆ ಅಷ್ಟು ಆಸಕ್ತಿ ಇಲ್ಲ, ಆದರೆ ಆ ಮಂತ್ರ ಜಪಗಳನ್ನು ಮಾಡ್ತೀವಿ ಅನ್ನೋರು ಕೂಡ ಇದ್ದಾರೆ. ಹಾಗಾಗಿ ಸಂಪೂರ್ಣವಾಗಿ ಆ ಮಾಹಿತಿಯನ್ನು ನೋಡಿ ಮಂತ್ರಜಪಗಳನ್ನು ಸರಿಯಾದ ವಿಧಾನದಲ್ಲಿ ಮಾಡಿ, ಅಥವಾ ಯಾರಿಗೆ ಸಾಧ್ಯ ಆಗಲ್ಲ ನಾಮಜಪವನ್ನು ಕೂಡ ಮಾಡ್ಬೋದು, ನಾಮಜಪವನ್ನು ಕೂಡ ಮಾಡಿ. ಈ ರೀತಿಯೆಲ್ಲ ಮಾಡಿ ನಂತರ ನೀವು ಒಂದು ವಿಸರ್ಜನೆ ಎಲ್ಲವನ್ನು ಕೂಡ ಮಾಡಿಕೊಳ್ಬೇಕು. ವಿಸರ್ಜನೆ ಅಂತ ಹೇಳೋಕ್ಕಿಂತ ನಾವು ಬೆಳಗ್ಗೆ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅಡುಗೆ ನೈವೇದ್ಯವನ್ನು ಮಾಡಿ ಶಿವನಿಗೆ ಸಮರ್ಪಣೆಯನ್ನು ಮಾಡಿ ನಾವು ಪೂಜೆ ಎಲ್ಲವನ್ನು ಕೂಡ ಮಾಡಿ ನಂತರ ನಾವು ಕೂಡ ಉಪವಾಸವನ್ನು ಮುರಿಬೇಕಾಗತ್ತೆ. ಹಾಗಾಗಿ ಈ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಳಿ. ಈಗ ಶಿವನ ದ್ವಾದಶ ನಾಮಾವಳಿ ಯಾವ ರೀತಿ ಹೇಳ್ಕೊಳ್ಬೇಕು, ಹಾಗೆ ಶಿವನ ದ್ವಾದಶ ಲಿಂಗ ಸ್ತೋತ್ರವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಅಂದರೆ ದ್ವಾದಶ ಜ್ಯೋತಿರ್ಲಿಂಗ ಅಂತ ಏನು ಹೇಳ್ತೀವಿ, ಇದನ್ನು ಒಂದು ಲಘು ಸ್ತೋತ್ರವಾಗಿ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಸ್ತೋತ್ರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ನೀವು ಇದನ್ನು ಹೇಳ್ಕೊಳ್ಬೋದು. ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರಂ ಲಘು ಸ್ತೋತ್ರಂ, ಇದು ಚಿಕ್ಕದಾಗಿರುವಂಥ ಸ್ತೋತ್ರ, ಹಾಗಾಗಿ ಲಘು ಸ್ತೋತ್ರ ಅಂತ ಹೇಳೋದು. ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರೇತ್ವಮ ಮಲೇಶ್ವರಂ ಪರ್ಲ್ಯಾಂ ವೈದ್ಯನಾಥಂ ಚ ಡಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಶ್ಯಾಂತು ವಿಶ್ವೇಶಂ ತ್ರಯಂಬಕಂ ಗೌತಮೀತಟೆ ಹಿಮಾಲಯೇತು ಕೇದಾರಂ ಘೃಷ್ಣೇಶಂತು ವಿಶಾಲಕೆ. ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂಕಾಲ ಪ್ರಾತಃ ಪಠೇನ್ನರಃ ಸಪ್ತಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇದು 12 ಜ್ಯೋತಿರ್ಲಿಂಗದ ಲಘು ಸ್ತೋತ್ರ ಆಗಿದೆ. ಹಾಗಾಗಿ ತಪ್ಪದೆ ನಾಳೆ ದಿನ 12 ದ್ವಾದಶ ಜ್ಯೋತಿರ್ಲಿಂಗಗಳ ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ನಿಮ್ಗೆ ಈ ರೀತಿ ಹೇಳೋಕ್ಕೆ ಬರಲಿಲ್ಲ ಅಂತಂದರೆ ಸೌರಾಷ್ಟ್ರ ಸೋಮನಾಥೇಶ್ವರಾಯ ನಮಃ ಈ ರೀತಿಯಲ್ಲೂ ಕೂಡ ಹೇಳ್ಕೊಳ್ಬೋದು. ಶ್ರೀಶೈಲೆ ಮಲ್ಲಿಕಾರ್ಜುನಾಯ ನಮಃ ಈ ಪ್ರಕಾರವಾಗೂ ಕೂಡ 12 ಜ್ಯೋತಿರ್ಲಿಂಗದ ಒಂದು ನಾಮಗಳನ್ನು ಹೇಳ್ತಾ ನೀವು ಬಿಲ್ವಪತ್ರೆ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಬಹಳ ಸರಳವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ಪರಮೇಶ್ವರನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲಿರಲಿ ಅಂತ ಕೇಳ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.